ನೋಡಿ ನಮ್ಮ ನೀರು ನಮ್ಮ ಹಕ್ಕು ಅವರು ಒಂದು ಪೊಲಿಟಿಕಲ್ ಸ್ಟ್ಯಾಂಡು ಅವರ ಬೇರೆ ಬೇರೆ ಹಿಂದೆ ಕೂಡ ಜಯೇಶ್ ಪಟೇಲ್ ಮುಖ್ಯಮಂತ್ರಿ ಆಗಿದ್ದು ಕೂಡ ಹೋಗಿ ಮಾತು ಎಲ್ಲ ಕೂಡ ನಾವು ನ್ಯಾಯಾಲಯಕ್ಕೆ ಬರ ಹೋಗಿದ್ದೇವೆ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಗ್ತದೆ ಅಂತ ಒಂದು ವಿಶ್ವಾಸ ಅವ್ರು ಏನು ಬೇಕಾದ್ರೂ ಪ್ರಯತ್ನ ಮಾಡ್ತೀವಿ ನ್ಯಾಯಾಲಯಕ್ಕೆ ಯಾರು ಅಡ್ಡಿ ಮಾಡೋಕ್ಕಾಗ ಏನಿದೆ ವಾದ ಹೊರಬೇಕಾದ್ರೆ ಮಾಡ್ತೀವಿ ನಮ್ಮ ವಾದ ನಾವು ಡಿ ಪಿ ಆರ್ ಕೂಡ ಕರ್ನಾಟಕ ಹಾಕಿಲ್ಲ ಅಂತ ಅವ್ರಿಗೆಲ್ಲ ಸುಳ್ಳು ಅವ್ರಿಗೆ ಡಿ ಪಿ ಆರ್ ಅಂದರೆ ಡಿ ಪಿ ಆರ್ ಹಾಕಿದ್ವಿ ಯಾರಾಗಿ ಡಿ ಪಿ ಆರ್ ಡಿ ಪಿ ಆರ್ ನಾವು ಹಾಕಿದ್ವಿ ಡಿ ಪಿ ಆರ್ ಹಾಕಿದ ಹಿಂದೆ ಎಲ್ಲ ಬಂದಿದ್ದು ವಿ ಆರ್ ವೆರಿ ಫರ್ಮ್ ಮೇಕೆದಾರ್ ಯೋಜನೆ ಏನೇನು ಮಾಡಬೇಕು ಅದಕ್ಕೆಲ್ಲ ಮಾಡಿದ್ವಿ ಿದೆ ಕೋರ್ಟಲ್ಲೂ ಕೂಡ ನಾವು ಬಿಜೆಪಿಗೆ ಅಂತ ಸ್ಟಾಲಿನ್ ಅವರು ಒಪ್ಸಿ ಯೋಜನೆಗೆ ಮಾಡಲಿ ಅಂತ ಬಿಜೆಪಿ ಆರೋಪ ನಿಮ್ಮ ಫ್ರೆಂಡ್ ತಾನೇ ಅವರು ಮಾಡಿಸ್ಲಿಕ್ಕೆ ಆದಂಥ ಪೊಲಿಟಿಕಲ್ ಸ್ಟೇಟಸ್ ರಾಜ್ಯದ ಸ್ಟಾರ್ಟ್ ದೇವೇಗೌಡರು ಕುಮಾರಸ್ವಾಮಿ ಹೇಳೋದು ನಾವು ಕೈ ಇರೋದ್ರಿಂದ ಬಸ್ ಕೊಡ್ತೀವಿ ಬರ್ಕೊಡಕ್ಕಾಗ್ತದೆ ಅದ್ರಲ್ಲಿ ಕೇಳ್ತಾರಲ್ಲ ನಾವು ಒಂದೇ ರೀತಿ ಕೇಳಿದ್ರು ಬಸ್ ಅಂತ ನಾನು ಯಾರು ಕೊಡ್ಕೊಳಕ ನನಗೆ ಕೆಲವು ರಾಜಕೀಯದಲ್ಲಿ ಬೇಕಾದಷ್ಟು ಒತ್ತಡಗಳಿರ್ತದೆ ಬಟ್ ನನಗೆ ನ್ಯಾಯಾಲಯ ಮತ್ತು ಇವತ್ತು ಅವ್ರಿಗೆ ನಾನು ಮನೆ ಮಾಡ್ಕೊಳ್ತೇನೆ ಇದು ನಿಮ್ಗೆ ಅನುಕೂಲ ನಮ್ಕಿನ್ನ ಜಾಸ್ತಿ ನಿಮ್ಗೆ ಅನುಕೂಲ ವೇಸ್ಟ್ ಆಗೋ ಸಮುದ್ರ ಹೋಗೋ ನೀರನ್ನ ತೆರಳಿಕ್ಕೋಸ್ಕರ ಈ ಯೋಜನೆಯಿಂದ ದಯವಿಟ್ಟು ಸಹಕಾರ ಮಾಡಿ ಅಂತ ಅವ್ರಿಗೂ ಹೇಳ್ತಾ ಇದ್ದೀನಿ ಮತ್ತು ಆಂಧ್ರ ಕೂಡ ನಾನು ಈಗಾಗಲೇ ಚೀಫ್ ಮಿನಿಸ್ಟರ್ಗೆ ರಿಕ್ವೆಸ್ಟ್ ಮಾಡಿದ್ದೆ ಅವ್ರು ಭೇಟಿ ಕೊಡ್ತಾರೆ ನಿಮ್ಮ ಹೇಳಿಕೆ ವಿರುದ್ಧ ಬಿಜೆಪಿ ಗೊತ್ತು ಇಡೀ ರಾಜ್ಯಾದ್ಯಂತ ಹೇಳಿ ಸಂವಿಧಾನ ಯಾರು ನನಗೇನು ಯಾರು ಯಾರಿದ್ರ ಬಗ್ಗೆ ಪ್ರಸ್ತಾವನೆ ಮಾಡ್ತಾ ಇದ್ದಾರೆ ಅವ್ರಿಗೆ ತಲೆಕೆಟ್ಟಿದೆ ನಾನು ಇಂಟೂನಲ್ಲಿ ಏನು ಮಾತಾಡಿದ್ದೀನಿ ಯಾರೋ ಟಿ ವಿ ಏಟಿನ್ ಇಂಟೂನಲ್ಲಿ ಏನು ಮಾತಾಡಿದ್ದೀನಿ ಅದನ್ನು ನೋಡಿ ಬಿ ಜೆ ಪಿಯವ್ರ ಅವ್ರಿಗೆ ಕೇಳಿ ಇಲ್ಲ ನನ್ನ ಸ್ಟ್ಯಾಂಡ್ ಏನಿದೆಯಲ್ಲ ನನ್ನ ಪೊಲಿಟಿಕಲ್ ಸ್ಟ್ಯಾಂಡು ಅದನ್ನು ಅವರು ಬಿ ಜೆ ಪಿ ಅವ್ರ ಕೇಳಿ ತರ್ಕೋಕಾಗ್ತಾ ಎಲ್ಲಿ ಹೇಳಿದೀನಿ ಸಂವಿಧಾನ ಇನ್ನು ಅವ್ರ ಪಾರ್ಟಿಯವ್ರು ಹೇಳಿದ್ದು ಸಂವಿಧಾನ ಮಾಡ್ತೀನಿ ಅಂತ ಅವ್ರು ಹೇಳಿದ್ದು ಎಲ್ಲಿ ಹೇಳಿದ್ದೀನಿ ಸಂವಿಧಾನ ನಾನೇನಾದ್ರೂ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ರೆ ಇವತ್ತೇ ನಾನು ರಾಜಕೀಯದಿಂದ ಬೇಕಾದ್ರೆ ನಿವೃತ್ತಿ ಆಗ್ಬೋದು ಅವರು ಒಪ್ಕೋ ಥರ ಇದೇನಾಚ್ ನೋಡಲಿ ಅದನ್ನು ಎಲ್ಲಿ ಹೇಳಿದ್ದೀನಿ ನಾನು ಹೋದಲ್ಲಿ ಬಂದಲ್ಲಿ ಕಪ್ಪು ಪಟ್ಟಿ ಪ್ರದರ್ಶನ ಮಾಡ್ತೀವಿ ಅಂತ ಹೇಳ್ತಿದ್ರು ತಮಗೆ ಮಾಡ್ತಾ ಇರ್ಬೇಕು ಅವ್ರು ನನ್ನ ಮೇಲೆ ಭಾಳ ಪ್ರೀತಿ ಅದಕ್ಕೆ ಮಾಡ್ತಾರೆ ನನ್ನ ಸುದ್ದಿ ಎತ್ತಲಿಲ್ಲ ಅಂದರೆ ತೆಲಲ್ಲಿ ನನ್ನ ಸುದ್ದಿ ಮಾತಾಡಲಿಲ್ಲ ಅಂತಂದ್ರೆ ಅವ್ರಿಗೆ ನಿದ್ದೆ ಬರುವುದಿಲ್ಲ ಪಾಪ ಅದಕ್ಕೆ ಮಾಡ್ತಾರೆ ಮಾಡ್ಲಿ ಬಿಡಿ ಅಲ್ಲೆಲ್ಲ ತಮಿಳ್ನಾಡು ಕಪ್ಪಾಟ ಮಾಡ್ತಾನೆ ಕಾಯ್ಕೊಂಡಿದ್ದೆ ಕಪ್ಪು ಆಟ ನೋಡೋಣ ಅಂತ ಬರೀ ನೀ ಮೈಕ್ ಮಾತ್ರ ಕಾಣ್ತಾ ಇರ್ತೀವಿ ಕಪ್ಪು ಕಪ್ಪ ಆಟ ಅಂತ ಕಾಣ್ತಿದ್ದ ಸುಳ್ಳು ಅವೆಲ್ಲ ಏನು ಹೇಳ್ತಾ ಇದ್ದಾರೆ ಅದರಲ್ಲಿ ಯಾವ ಅರ್ಥನೂ ಇಲ್ಲ ಅವ್ರಿಗೆ ತಡ್ಕೊಳ್ಳೋಕ್ಕಾಗಲಿಲ್ಲ ನಾನು ನಾನು ಇವತ್ತು ಐ ಆಮ್ ಟೆಲಿಂಗ್ ಟು ಆಲ್ ಮೈ ಫ್ರೆಂಡ್ಸ್ ಮೀಡಿಯಾ ಫ್ರೆಂಡ್ಸ್ ಆ್ಯಂಡ್ ಪೊಲಿಟಿಕಲ್ ಫ್ರೆಂಡ್ಸ್ ಟು ಪ್ಲೀಸ್ ವಾಚ್ ದಿ ಎಂಟೈರ್ ಇಂಟ್ರೂ ವಾಟ್ ಐ ಹ್ಯಾವ್ ಸ್ಪೋಕನ್ ಅಂತ ಫ್ರಮ್ ಸ್ಟಾರ್ಟಿಂಗ್ ಟು ದಿ ಎಂಡ್ ದೆ ಕಾಂಡ್ ಡೈಜೆಸ್ಟ್ ವಾಟ್ ಐ ಹವ್ ಸ್ಪೋಕನ್ ಐ ಹ್ ಸ್ಪೋಕನ್ ದಿ ಟ್ರೂತ್ ವಾಟ್ ಎವರ್ ಇಸ್ ದೇರ್ ಐ ಆಮ್ ನಾಟ್ ರೆಡಿ ಟು ಇಫ್ ಎನಿಥಿಂಗ್ ಇಸ್ ಐಡ್ ಅಕ್ಸೆಪ್ಟೆಡ್ ಇಟ್ ನನಗೆ ನಾನು ಏನಾದ್ರು ಹೇಳಿದ್ರೆ ನಾನು ನಾನೇನು ಸಂವಿಧಾನದ ಬಗ್ಗೆ ನಾವೇ ಸಂವಿಧಾನನ ನಮ್ಮ ರೀ ಸಂವಿಧಾನದ ರಕ್ಷಣೆ ಮಾಡೋಕ್ಕೆ ಮಾಡಿರೋದು ಸಂವಿಧಾನದಲ್ಲಿ ಮಾಡ್ತಿರೋದು ಸುಮ್ಮನೆ ನಾನು ಈಗಲ್ಲ ಸ್ಟೇಟ್ಮೆಂಟ್ ಏನೋ ಬೇರೆ ಇಶ್ಯೂನ ಡಿವೇಟ್ ಮಾಡೋಕ್ಕೆ ಹೋಗ್ಬಿಟ್ಟು ಪಾರ್ಲಿಮೆಂಟಲ್ಲಿ ಗೆತ್ ಗಲಾಟೆ ಮಾಡಿಬಿಟ್ರೆ ಯಾರು ಕೇಳ್ತಾರೆ ನಮ್ಮ ಲೀಡರ್ಸ್ ಏನು ದಟ್ರಾ ನಮ್ಮ ಲೀಡರ್ಸು ನಾನು ಏನು ಸ್ಟೇಟ್ಮೆಂಟ್ ಮಾಡಿದ್ದೀನಿ ನಿಜಾನ ಸುಳ್ಳು ಅಂತೆಲ್ಲ ತಗ ನೋಡಿದ್ದಾರೆ ನಾನು ನೋಡಿದ್ದೀನಿ ನೀವು ಬೇಕಾದ್ರೆ ಅಕೌಂಟ್ ರಿಪ್ಲೈ ಮಾಡಿ ಯಾರೋ ಹೇಳಿದ ಮುಖ್ಯ ಅಲ್ಲ ನೀವು ಅಕೌಂಟ್ ರಿಪ್ಲೈ ಮಾಡಿ ಇದ್ರ ಬಗ್ಗೆ ನಾಯಕರೇನಿದ್ದಾರೆ ಖಂಡಿತ ಮಾತಾಡಿದ್ದಾರೆ ನೀವು ಡಾಕ್ಯುಮೆಂಟ್ಸ್ ನೋಡಿ ಅಂತ ಹೇಳಿದ್ದೀನಿ ಅವರು ನೋಡಿದ್ದಾರೆ ಅವ್ರಿಗೂ ಮನವರ್ಕ ಆಗಿದೆ ಅವರು ಗಾಬರಿಯಾಗಿ ಕೇಳಿದ್ರು ನನ್ನ ಇದೇನು ಈ ತರ ಮಾಡಿದೆಲ್ಲ ಏನು ಅಂತಂದ್ಬಿಟ್ಟು ಆಮೇಲೆ ನಾನು ಯಾರೋ ಫ್ರೆಂಡ್ಸ್ಗೆ ಹೇಳ್ಬಿಟ್ಟು ನಾನು ಏನು ಮಾತಾಡಿದೆ ಅಂತ ಅಂದ್ಬಿಟ್ಟು ಅದನ್ನ ಅವ್ರಿಗೆ ಪಾಸ್ ಆನ್ ಮಾಡಿದೆ ಎಲ್ಲ ನೋಡಿದ್ದಾರೆ ಫೋನ್ ಟ್ಯಾಪ್ ಆರೋಪ ಮತ್ತೆ ಕೇಳಿ ಗೊತ್ತಲ್ಲರೋಪ ನಿಮ್ಮ ಕೆಲವು ಶಾಸಕರು ಸಿಎಂಗೆ ದೂರು ಕೊಟ್ಟಿದ್ದಾರೆ ಫೋನ್ ಟ್ಯಾಪ್ ಆಗ್ತಿದೆ ಅಂತ ಒಂದು ಕಡೆ ಅಶೋಕ್ ಅವರು ಆರೋಪ ಮಾಡಿದ್ದಾರೆ ಅಶೋಕ್ ಮತ್ತು ಕುಮಾರಸ್ವಾಮಿ ಅವರ ಫೋನ್ ಟ್ಯಾಪ್ ಆಗ್ತಿದೆ ಅಂತ ಖುದ್ದಾಗಿ ಅವರೇ ಆರೋಪ ಗೊತ್ತಿದ್ದಂಗೆ ನಾನು ಜೈಲಲ್ಲಿದ್ದಾಗ ಸಚಿನ ನಮ್ಮ ನಿರ್ಮಲಾನಂದ ಸ್ವಾಮಿದು ಫೋನ್ ಟ್ಯಾಪಿಂಗ್ ಆಗಿದೆ ಅಂತ ನಾನು ಪೇಪರ್ ಓದಿದ್ದೆ ಅದಾದ ಮೇಲೆ ಎನ್ಕ್ವೈರಿನು ನಡೀತು ಏನೇನೋ ನಡೀತು ಇನ್ನು ಎನ್ಕ್ವೈರಿ ಅವರು ಸಿ ಬಿ ಐನವರು ತೆಗೆದುಕೊಂಡಿದ್ರು ಇನ್ನು ಸಿ ಬಿ ಐನವರು ಅದನ್ನೆಲ್ಲ ರಿಪೋರ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು ಫಸ್ಟ್ ಸಿ ಬಿ ಐ ನ ದಯವಿಟ್ಟು ಬಿಜೆಪಿ ಗೌರ್ಮೆಂಟ್ ಅವರು ಅದನ್ನ ಬಿಡುಗಡೆ ಮಾಡಲಿ ಆಮೇಲೆ ಮೆಕ್ಕಿದೆಲ್ಲ ಮಾತಾಡೋದು ಹೋಗಿದೆ ಇದು ಹೋಮ್ ಮಿನಿಸ್ಟ್ರು ಬಹಳ ವೆರಿ ಸೀನಿಯರ್ ಮ್ಯಾನ್ ಪಕ್ಷನೂ ನಡೆಸಿದ್ದಾರೆ ಸರ್ಕಾರದಲ್ಲೂ ಇದ್ದಾರೆ ಹೋಮ್ ಮಿನಿಸ್ಟ್ ಇದ್ದಾರೆ ಬಹಳ ವೆರಿ ಮೋಸ್ಟ್ ಸೀನಿಯರ್ ಮೋಸ್ಟ್ ಲೀಡರ್ ನಮ್ಮ ಲೀಡ್ರವರು ಅವ್ರಿಗೆ ಎಲ್ಲ ಅರಿವಿದೆ ಅವ್ರು ಏನು ಬೇಕಾದ್ರೂ ಅಸೆಂಬ್ಲೀ ಹೇಳಿದ್ದಾರೆ ಮುಖ್ಯಮಂತ್ರಿ ಹೇಳಿದ್ದಾರೆ ಎಲ್ಲ ತರದ ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ ರಾಜಣ್ಣ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಪಕ್ಷಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ಯಾರು ತೊಂದರೆ ಆಗಿದೆ ಅವ್ರ ನ್ಯಾಯ ಒದಗಿಸ್ಕೊಡ್ಬೇಕು ಎಲ್ಲರೂ ಕೂಡ ನ್ಯಾಯ ಒದಗಿಸ್ಕೊಳ್ಬೇಕು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ